ವಿರಾಮದ ನಂತರ Enews ಟಿವಿಗೆ ಸ್ವಾಗತ. ಒಂದು ಜಗತ್ತು ಒಂದು ಕುಟುಂಬ ಎಂಬ ಧ್ಯೇಯ ವಾಕ್ಯದೊಂದಿಗೆ ಪ್ರೇಮದ ಜೊತೆಗೆ ಸೇವೆಯನ್ನು ಕಲ್ಪಿಸುತ್ತಾ ಆರೋಗ್ಯ ಕ್ಷೇತ್ರದಲ್ಲಿ ಅತ್ಯುನ್ನತ ಸೇವೆಯನ್ನು ಜನತೆಗೆ ತಲುಪಿಸುತ್ತಾ ಎಲ್ಲವನ್ನೂ ಉಚಿತವಾಗಿ ಮಾಡುವ ಮೂಲಕ ವಿಶ್ವದಾದ್ಯಂತ ಖ್ಯಾತಿಯನ್ನು ಗಳಿಸುತ್ತಿರುವ ಮುದ್ದೇನಹಳ್ಳಿಯ ಶ್ರೀ ಸತ್ಯಸಾಯಿ ಗ್ರಾಮದ ಸದ್ಗುರು ಶ್ರೀ ಮಧುಸೂದನ್ ಸಾಯಿರವರಿಗೆ ಪಿಜಿ ದ್ವೀಪ ರಾಷ್ಟ್ರದ ಅತ್ಯುನ್ನತ ನಾಗರಿಕ ಗೌರವ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗಿದೆ. ಈ ಕುರಿತು ಒಂದು ವರದಿ.
Chikkaballapur ಜಿಲ್ಲೆಯ ಮುದ್ದೇನಹಳ್ಳಿಯ ಸತ್ಯಸಾಯಿ ಸೇವಾ ಸಂಸ್ಥೆ ಅಂದರೆ ರಾಜ್ಯ ರಾಷ್ಟ್ರವಷ್ಟೇ ಅಲ್ಲ, ವಿಶ್ವದಾದ್ಯಂತ ಖ್ಯಾತಿಯನ್ನು ಗಳಿಸುತ್ತಿದೆ. ಭಗವಾನ್ ಸತ್ಯಸಾಯಿ ಬಾಬಾರವರ ಆಶಯದಂತೆ ಕಾರ್ಯನಿರ್ವಹಿಸುತ್ತಿರುವ ಸದ್ಗುರು ಮಧುಸೂದನ್ ಸಾಯಿರವರು ಲವ್ ಆಲ್ ಸರ್ವ್ ಆಲ್ ಎಂಬ ಬಾಬಾರವರ ಧ್ಯೇಯವಾಕ್ಯದಂತೆ ಸೇವೆಯನ್ನು ವಿಸ್ತರಿಸಿದ್ದಾರೆ. ಉಚಿತ ಶಿಕ್ಷಣ, ಆರೋಗ್ಯ ಸೇವೆ, ಪೋಷಣೆ ಮಾಡುವ ಮೂಲಕ ಜಾಗತಿಕವಾಗಿ ಗುರುತಿಸಿಕೊಂಡಿರುವ ಮುದ್ದೇನಹಳ್ಳಿಯ ಶ್ರೀ ಸತ್ಯಸಾಯಿ ಸಂಸ್ಥೆಯ ಸದ್ಗುರು ಮಧುಸೂದನ್ ಸಾಯಿರವರು ದ್ವೀಪ ರಾಷ್ಟ್ರದಲ್ಲಿ ಮೊದಲ ಸಂಪೂರ್ಣ ಉಚಿತ ಮಕ್ಕಳ ಹೃದ್ರೋಗ ಆಸ್ಪತ್ರೆಯನ್ನು ನಿರ್ಮಿಸಿದ್ದಾರೆ. ಇದಲ್ಲದೆ ದೇಶದ ಹಲವೆಡೆ ಉಚಿತ ಆಸ್ಪತ್ರೆಗಳನ್ನು ತೆರೆದು ನಿತ್ಯ ಸಾವಿರಾರು ಜನರಿಗೆ ವೈದ್ಯಕೀಯ ಸೇವೆಯನ್ನು ಒದಗಿಸುತ್ತಿದ್ದಾರೆ.
What they need is a surgery so they can live a life like you and me. We can help them seal this hole.
ಹಿನ್ನೆಲೆಯಲ್ಲಿ ಪೆಸಿಫಿಕ್ ಹಾಗೂ ಸಾಗರೋತ್ತರ ಪ್ರದೇಶಗಳಲ್ಲಿನ ಪರಿವರ್ತನಾತ್ಮಕ ಮಾನವೀಯ ಪ್ರಯತ್ನಗಳಿಗಾಗಿ ಸದ್ಗುರು ಮಧುಸೂದನ್ ಸಾಯಿರವರಿಗೆ ಪಿಜಿ ದ್ವೀಪ ರಾಷ್ಟ್ರದ ಅತ್ಯುನ್ನತ ಪ್ರಶಸ್ತಿಯನ್ನು ಪಿಜಿ ದ್ವೀಪದ ಅಧ್ಯಕ್ಷ ರತುನ್ ನೈಖಾಮಾ ಲಾಲ್ ಬಲಾವೂರ್ ಅವರು ಪ್ರದಾನ ಮಾಡಿ ಗೌರವಿಸಿದ್ದಾರೆ. ENewsTV bureau, Chikkaballapur.